ಜಾತಿ ಗಣತಿ ನಡೆಸ್ತಾ ಇರೋದು ಉದ್ದೇಶ ಜಾತಿ ಒಡೆಯುವುದು ಅಲ್ಲ, ಜಾತಿ ಮಾಡೋದು ಇದರ ಉದ್ದೇಶ ಅಲ್ಲ. ಸಿಎಂ ಸಭೆ ನಂತರ ಸಚಿವ Santosh Lad ಈ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು. ಜಾತಿ ಒಡೆಯುವುದು, ಜಾತಿ ಮಾಡುವುದು ಇದರ ಉದ್ದೇಶ ಅಲ್ಲ. ಸಿಎಂ ಸಭೆಯ ನಂತರ ಸಚಿವ Santosh Lad ಹೇಳಿಕೆಯನ್ನ ನೀಡಿರುವಂತದ್ದು. ಜಾತಿ ಗಣತಿ ಉದ್ದೇಶ ಎಲ್ಲಾ ಸಮಾಜಗಳ ಸರ್ವೆ, ಬಡವರ ಸಂಖ್ಯೆ ಬಗ್ಗೆ ಮಾಹಿತಿ ಸಿಗಲಿದೆ ಎಂಬ ಉದ್ದೇಶ ಮಾತ್ರ. ಸರ್ವೆ ಬಳಿಕ ಸಮಿತಿ ಮುಂದೆ ಎಲ್ಲ ಬರಲಿದೆ. ಫೈನಲ್ ಮಾಡಿ ಕ್ಯಾಬಿನೆಟ್ ಮುಂದೆ ಎಲ್ಲ ವಿಚಾರ ತಿಳಿಯಲಿದೆ. ಹೊಸ ಉಪಜಾತಿ ಹೇಗಾಯಿತು ಎಂಬ ಕ್ಲಾರಿಟಿ, ಕನ್ಫ್ಯೂಷನ್ ಎಲ್ಲ ಸಿಗುತ್ತೆ. ಮಿಸ್ಲೀಡ್ ಮಾಡುವುದು ಬೇಡ, ನಿಮ್ಮ ಅಭಿಪ್ರಾಯ ನಾವು ತೆಗೆದುಕೊಳ್ತೀವಿ, ಅಂತಿಮವಾಗಿ ಸಮಿತಿ ನಿರ್ಧಾರ ಮಾಡ್ತೇವೆ ಅಂತ Santosh Lad ಸಿಎಂ ಸಭೆ ನಂತರ ಈಗ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಜಾತಿ ಗಣತಿ ನಡೆಸ್ತಾ ಇರೋ ಉದ್ದೇಶ ಜಾತಿ ಒಡೆಯೋದಾಗ್ಲಿ ಅಥವಾ ಜಾತಿ ಮಾಡೋದಾಗ್ಲಿ ಇದರ ಉದ್ದೇಶ ಅಲ್ಲ. ಸಿಎಂ ಸಭೆಯ ನಂತರ ಸಚಿವ Santosh Lad ಮಾತನಾಡಿ ಈ ರೀತಿಯಾಗಿ ಹೇಳಿರುವಂತದ್ದು. ಜಾತಿ ಗಣತಿ ಮಾಡ್ತಾ ಇರುವಂತಹ ಉದ್ದೇಶ ಜಾತಿ ಒಡೆಯೋದಾಗ್ಲಿ ಅಥವಾ ಜಾತಿ ಮಾಡುವ ಉದ್ದೇಶವಾಗ್ಲಿ ಇಲ್ಲ. ಜಾತಿ ಗಣತಿ ಉದ್ದೇಶ ಎಲ್ಲಾ ಸಮಾಜಗಳ ಸರ್ವೆ, ಬಡವರ ಸಂಖ್ಯೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲು ಸರ್ವೆ ಬಳಿಕ ಸಮಿತಿ ಮುಂದೆ ಎಲ್ಲಾ ಬರಲಿದೆ. ಏನೇನ್ ಬರುತ್ತೆ ಹಾಗಿದ್ರೆ ಎಂಬುದರ ಬಗ್ಗೆ ಅವರೆಲ್ಲ ಮಾತನಾಡಿ ತಿಳಿಸಿದ್ದಾರೆ. ಇನ್ನು ಫೈನಲ್ ಮಾಡಿ ಕ್ಯಾಬಿನೆಟ್ ಮುಂದೆ ನಾವು ಎಲ್ಲಾ ಸಮೀಕ್ಷೆಯನ್ನ ಮಾಡಿ ಜಾತಿ ಗಣತಿ ಸರ್ವೆ ಆದ್ಮೇಲೆ ಸರ್ವೆ ಬಳಿಕ ಸಮಿತಿ ಮುಂದೆ ಎಲ್ಲಾ ರೀತಿಯಾಗಿರುವಂತಹ ಮಾಹಿತಿ ಲಭ್ಯ ದೊರಕಲಿದೆ. ಹೊಸ ಉಪಜಾತಿ ಹೇಗ್ ಬಂತು, ಆ ಒಂದು ಕನ್ಫ್ಯೂಷನ್ಗೂ ಇತ್ತ ಉತ್ತರ ಸಿಗ್ಲಿದೆ. ಮಿಸ್ಲೀಡ್ ಮಾಡೋದು ಬೇಡ, ನಿಮ್ಮ ಅಭಿಪ್ರಾಯ ನಾವು ತೆಗೆದುಕೊಳ್ತೀವಿ, ಅಂತಿಮವಾಗಿ ಸಮಿತಿ ನಿರ್ಧಾರ ಮಾಡ್ತಾ ಇದೆ. ಹಾಗಾಗಿ ಸಿಎಂ ಸಭೆಯ ಬಳಿಕ ಈಗ ಸಚಿವ Santosh Lad ಈ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು.
Cabinet will take decision. ಉದ್ದೇಶ, ಈ ಸರ್ವೆ ಉದ್ದೇಶ ಇರ್ತಕ್ಕಂಥದ್ದು ಎಲ್ಲ ಸಮಾಜಗಳ, it is nothing pertaining to any one community. ಎಲ್ಲ ಏಳು ಕೋಟಿ ಜನಸಂಖ್ಯೆ karnataka ದಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಬಂದ್ಬಿಟ್ಟು ನಿಮ್ಮ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕದ ಬಗ್ಗೆನೇ ನಾವು ಕೇಳ್ತಕ್ಕಂಥದ್ದು ಇದು ಸರ್ವೆ ಇದೆ. ಈ ಸರ್ವೆಯಿಂದ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಷ್ಟು ಬಡವರಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಸಿಗ್ತಕ್ಕಂಥದ್ದು ನಂಬರ್ ಒನ್. ಇದರಲ್ಲಿ ಯಾವುದು ಜಾತಿ ಒಡೆಯೋದು, ಜಾತಿ ಮಾಡೋದು, ಜಾತಿ ಮಾಡ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ಏಳು ಕೋಟಿ ಜನಸಂಖ್ಯೆಗೆ ಮನೆ ಮನೆಗೆ ಹೋಗಿ ಬಾಕಲ ಒಡೆದು ನಿನ್ನ ಅಭಿಪ್ರಾಯ ಕೇಳ್ಕೊಂಡು ಬರ್ತಕ್ಕಂಥದ್ದು ಇದು ಸಮೀಕ್ಷೆ ಇದೆ. ಇದು ನಿಮ್ಮ ಮುಕ್ತವಾಗಿ ಏನ್ ಬೇಕಿದ್ ನೀವು ಹೇಳ್ಬೋದು, ನೀವು ಏನ್ ಬೇಕಿದ್ದು ನಾವು ಹೇಳ್ಬೋದು. ಅದು ಏನಾಗ್ಬೇಕಂತದ್ದು ಫೈನಲ್ಲು ಒಂದು ಸಮ ಸಮಿತಿ ಇದೆ. ಆ ಸಮಿತಿ ಸೆಗ್ರಿಗೇಷನ್ ಮಾಡಿದ್ರೆ ಎಕ್ಸ್ಪರ್ಟ್ ಕುಂದಿರ್ತಾರೆ. ಈಗ ನೀವು ಹೇಳಿದ್ನ ನಾನು ಹೇಳಿದ್ನ ಎಲ್ಲ ಕೇಳ್ಬಿಟ್ಟು ಒಂದು ಎಕ್ಸ್ಪರ್ಟ್ ಕಮಿಟಿ ಕೂತ್ಕೊಂಡು ಅದಾದ ನಂತರ ಸಜೆಷನ್ ಕ್ಯಾಬಿನೆಟಿಗೆ ಬರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ ಬೇಡ. I promise you this is going to be one of the best survey. ಯಾವುದು ಎಕನಾಮಿಕಲ್ಲು, ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥದ್ದು, ಫೈನಾನ್ಷಿಯಲ್ ಸ್ಟೇಟಸ್ ಆಗ್ತಕ್ಕಂಥ ಸರ್ವೆ ಇದೆ. ಈ ಸರ್ವೆ ಬಗ್ಗೆ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾನು ನಂಬ ನಿಮಗೆ ಅಶೂರೆನ್ಸ್ ಕೊಡ್ ಅಶೂರೆನ್ಸ್ ಕೊಡ್ತೀನಿ. ಇದು ಮನೆಗೆ ಹೋಗಿ ಸರ್ವೆ ಆದ ನಂತರ ಅಲ್ಲಿವರೆಗೆ ಇದ್ರ ಬಗ್ಗೆ ಏನು ಮಾತಾಡೋದೆಲ್ಲ ವೇಸ್ಟ್ ಇದೆ. We are focusing more on who is backward in all in all community, who is backward, ಅದನ್ನ ಪತ್ತೆ ಹಚ್ಚತಕ್ಕಂಥದ್ದು. ಇದನ್ನ we should not jump to the gun and say ಇದು ಯಾವುದು ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ ಮಾಡ್ತಕ್ಕಂಥ ಸರ್ವೆ ಅಲ್ಲ. ಇದಕ್ಕಿಂತ ಜಾಸ್ತಿ ಕೇಂದ್ರದ ಏನ್ ಹೇಳಿದಾರಲ್ಲ ಅದು ಜಾತಿ ಗಣತಿ ಇದೆ. ಕೇಂದ್ರ ಸರ್ಕಾರ ಬಂದ್ಬಿಟ್ಟು ಜಾತಿ ಗಣತಿ ಮಾಡಿದ್ರೆ ಅದು ಜಾತಿ ಗಣತಿ, ಇದು ಇದೆ ನಮ್ದು. ಅದು ಅದಕ್ಕಿಂತ ಹೆಚ್ಚಾಗಿ ಉದ್ದೇಶ ಇರ್ತಕ್ಕಂಥದ್ದು to find out who is backward in all communities. ದಯಮಾಡಿ ಮಾಧ್ಯಮದವರಿಗೆ ಮನವಿ ಮಾಡ್ಕೊಳ್ತೀನಿ, ಯಾವುದು ಕನ್ಫ್ಯೂಷನ್ ಬೇಡ. ಈ ಸರ್ವೆ ನಂತರ ಮತ್ತೆ same report has to come to the cabinet and cabinet will take decision. ಉದ್ದೇಶ.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಸದಾ ಜನರ ಧ್ವನಿ.